ನೋಡಿ, ಇಡೀ ಜಗತ್ತಿಗೆ ಸೂರ್ಯ ಪಥ ಬದಲಾವಣೆ ಮಾಡ್ತಾನೆ ಅನ್ನುವಾಗ ಅದು ಒಳ್ಳೆಯ ಸಂಕೇತ, ಒಳ್ಳೇದಾಗುತ್ತೆ ಎಲ್ರಿಗೂ ಅಂತೇಳಿ ನಮ್ಮ ಪೂರ್ವಜರೇ ಹೇಳಿರುವಂಥ ಮಾತು. ನಾ ನಿಮಗೂ ಒಳ್ಳೇದಾದರೆ ನನಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು.
ಅಲ್ಲ ಅಲ್ಲ ಅಲ್ಲ
ಜಿಲ್ಲೆಗೆ ಏನಾದ್ರು ಒಳ್ಳೇದಾಗ ಸರ್? ಜಿಲ್ಲೆಗೆ
ಸರ್, ಜಿಲ್ಲೆಗೆ ಏನಾದ್ರು ಒಳ್ಳೆ
ಗೊತ್ತಿಲ್ಲ, ಎಲ್ಲರಿಗೂ ಎಲ್ಲರಿಗೂ ಇಡೀ ಇಡೀ
ಅಲ್ಲ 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 ಕಾ-
ರಾಜಕೀಯವಾಗಿ ಜಿಲ್ಲೆಗೆ.
ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ.
ಅಲ್ಲ, ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ನಡೀತಾ ಇದೆ.
ಸರ್, ಜಿಲ್ಲೆಗೆ ಸಿಹಿ ಸುದ್ದಿ.
ಸೊ ಹಾಗಾಗಿ
ಈ ಸಂದರ್ಭದಲ್ಲಿ ಪದ ಬದಲಾವಣೆ ಅಂದ್ರೆ ಒಳ್ಳೇದ, ಶು- ಶುಭ ಸಂಕೇತ ಅಂತ.
ಇಲ್ಲ, ಕಾಂಗ್ರೆಸ್ನಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಯಾವ ಚರ್ಚೆಯೂ ಇಲ್ಲ. ಅದನ್ನು ಅನವಶ್ಯಕವಾಗಿ ಕೆಲವರು ಮಾಧ್ಯಮದಲ್ಲಿ ಅದನ್ನು ಬಿತ್ತರಿಸ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಯಾವುದೇ ರೀತಿಯ ಚರ್ಚೆ ನಡೀತಾ ಇಲ್ಲ. ಅದಕ್ಕಿಂತ ಬೇರೆ ಇನ್ನೇನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ ನಾನು.
ಅಲ್ಲ, ತಾವು ಅವರ ಮಾತು ಸಿ ಎಲ್ ಪಿ
ಸರ್, ಇವತ್ತು ಸಿ ಎಲ್ ಪಿ ಸಭೆ ಕೂಡ ಇರುವಂತದ್ದು ಸರ್ ಇವತ್ತು.
ಹಾಂ, ಸಿ ಎಲ್ ಪಿ ಮಾಮೂಲಿ ನೋಡಿ, ಸಿ ಎಲ್ ಪಿ ಅಧಿವೇಶನದ ಸಂದರ್ಭದಲ್ಲಿ ನಡೆಯುತ್ತೆ.
ಸಭೆ ಎಷ್ಟೊತ್ತಿಗೆ ಸರ್? ಎಷ್ಟೊತ್ತಿಗೆ?
ಕೆಲವು ಸಂದರ್ಭದಲ್ಲಿ ನಾವು ಅಧಿವೇಶನ ಇಲ್ಲದೆಯೂ ಕೂಡ ಸಿ ಎಲ್ ಪಿಯನ್ನು ಸಭೆಯನ್ನು ಮಾಡ್ತೇವೆ. ಮಾನ್ಯ ವಿರೋ ನಮ್ಮ ಪಕ್ಷದ ನಾಯಕರು, ಸಿ ಎಲ್ ಪಿ ನಾಯಕರು ಕರೀತಾರೆ. ಈ ಬಾರಿ ಕರೆದಿರ್ತಕ್ಕಂಥದ್ದು ನನಗೆ ತಿಳಿದಿರೋ ಹಾಗೆ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಬಡ್ಜೆಟನ್ನು, ಹೊಸ ಬಡ್ಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸ್ತಾರೆ. ಆ ವಿಷಯದಲ್ಲಿ ಚರ್ಚೆ ಮಾಡಿ ಮಾಡೋದಕ್ಕೆ ಕರೆದಿದ್ದಾರೆ ಅಂತ ಅಂದ್ಕೊಳ್ತೀನಿ. ಮತ್ತು ಜಾತಿ ಜನಗಣತಿ ವರದಿ ಏನು ಬಂದಿದೆ ಸರ್ಕಾರಕ್ಕೆ, ಅದರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಮಾಡಿ ಅದನ್ನು ಮಂಡನೆ ಮಾಡುವಂಥ ವಿಚಾರದಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ಇವೆರಡು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಚಾರ ಇದೆ ಅಂತ ನಾನು ಊಹೆ ಮಾಡಿರೋದು. ನಮಗಿನ್ನೇನು ಇನ್ನೂ ಅಜೆಂಡಾ
ಅಲ್ಲ, ನಡಾವಳಿ ಮುಂಚೆ ಮುಂಚೆ
ಸರ್ ಈಗ sir
ಅಜೆಂಡಾ ಏನು ಬಂದಿಲ್ಲ. ಅಜ
ಅಲ್ಲ, ಈ ಸುರ್ಜೆ ಸುರ್ಜೇವಾಲ ಸುರ್ಜೇವಾಲ ಅವರು ಇರ್ತಾರೆ
sir power sharing ಚರ್ಚೆ ಇಲ್ಲ ಅಂತ ಅಂದ್ರೆ
ಅಲ್ಲಲ್ಲ, ಅಜೆಂಡಾ ಇನ್ನೂ ಏನು ಬಂದಿಲ್ಲ.
ಅಲ್ಲ, ಸುರ್ಜೇವಾಲ ಅವರು ಸುರ್ಜೇವಾಲ ಅವರು ಇರ್ತಾರಂತ,
ಸರ್ ಇದು
ಅವರು ಇರ್ತಾರೆ, ಅವರು ಬಂದಿದ್ದಾರೆ ಬಂದಿದ್ದಾರೆ ಇವತ್ತು.
ಅವರ ನೇತೃತ್ವದಲ್ಲಿ ನಡೀ ಹ್ಮ್
ನಾನು ಈ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ನಾನು ಇವತ್ತು ಗಾಂಧಿ ಭಾರತದ ಬ ಕಾರ್ಯಕ್ರಮ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು. ನಾನು ಹೋಗೋದಕ್ಕಾಗಿಲ್ಲ, ಹನ್ನೊಂದು ಗಂಟೆ ಕರೆದಿದ್ರು.
ಎಷ್ಟೊತ್ತಿಗೆ ಸರ್?
ಈಗಾಗಲೇ ನಮಗೆಲ್ಲ ಜವಾಬ್ದಾರಿಗಳನ್ನ ಹಾಕಿದ್ದಾರೆ, ಆದ್ದರಿಂದ ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ತಾವು ಇವಾಗ ಹೋಗ್ತೀರಾ ಸಿ ಎಲ್ ಪಿಗೆ?
ಸಿ ಎಲ್ ಪಿಗೆ ಹೋಗ್ತೀನಿ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ.
ಅಲ್ಲ, ಎಲ್ಲ ಕಾಂಗ್ರೆಸ್ ಶಾಸಕರು ಎಲ್ಲ ಬರ್ತಾರೆ ಸರ್? ಎಲ್ಲ ಎಲ್ಲ ಕಾಂಗ್ರೆಸ್ ಶಾಸಕರು ಬರ್ತಾರ ಅಂತ ಸರ್.
ಹಾಂ, ಬರ್ತಾರೆ.
ಕೆಲ ಕೆಲವರು ಗೈರಾಗುವಂತ ಸಾಧ್ಯತೆ ಇದೆ.
ಇಲ್ಲ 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 ಇಲ್ಲ, ಎಲ್ಲರೂ ಬರ್ತಾರೆ, ಅದರಲ್ಲೇನು ಅನುಮಾನ. ಯಾರೋ ಅವರು ಸ್ವಂತ ಏನಾದರೂ ಕಾರಣದಿಂದ ಒಬ್ಬರ ಇಬ್ಬರು ತಪ್ಪಿಸ್ಕೋಬೋದು ಅಷ್ಟೇ, ಬಟ್ ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ.
ಅಲ್ಲ, ಡಿನ್ನರ್ ಮೀಟಿಂಗ್ ಬಗ್ಗೆ ಸರ್, ಇನ್ನು ತಾವು ತಾವು ಇನ್ನೂ ಫಿಕ್ಸ್ ಮಾಡಿದ್ದಾರೆ
ಸರ್ ಡಿನ್ನರ್ ಡಿನ್ನರ್ ಅದು ಯಾವಾಗ ಸರ್ ಮೀಟಿಂಗು? Dinner meeting
ನಾವೇ ಎಲ್ಲ ಮಾಡಿಲ್ಲ,
ಅಲ್ಲ, ನೆಕ್ಸ್ಟ್ ಮಾಡುವ
next ಅಲ್ಲ, ನೆಕ್ಸ್ಟ್ ಯಾವಾಗ?
ಮಾಡಿದಾಗ ಹೇಳ್ತೀನಿ, ಮಾಡಿದಾಗ ಹೇಳ್ತೀನಿ.
ಅಲ್ಲ ಮಾಡೋ ಚಾನ್ಸಸ್ ಇದೆ ಸರ್. ಈಗ ಅಷ್ಟೇ,
ಪೋಸ್ಟ್ಪೋನ್ ಮಾಡಿದ್ದೀವಲ್ಲ,
ನೆಕ್ಸ್ಟ್ ವೀಕ್ ಏನಾರು ಆಗುತ್ತಾ ಸರ್?
ರದ್ದೇನಲ್ಲ ರದ್ದೇನಲ್ಲ ಪೋಸ್ಟ್.
ರದ್ದು ಮಾಡಿಲ್ಲ, ರದ್ದು ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ದೇವೆ.
ಅಲ್ಲ ಸರ್, ನೆಕ್ಸ್ಟ್ ವೀಕ್
ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಸುರ್ಜೇವಾಲಾ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೇನೆ, ಅವರು ಕೂಡ ಬರಬೇಕು ನೀವು ಆ ಕಾರ್ಯಕ್ರಮಕ್ಕೆ, ಆ ಮೀಟಿಂಗಿಗೆ ನೀವು ಬನ್ನಿ ಅಂತೇಳಿ ಕರೆದಿದ್ದೇನೆ.
dinner meeting.
ಹಾಗಾಗಿ ಅದು ಅವ್ರು ಯಾವಾಗ ಸಮಯ ಕೊಡ್ತಾರೋ ಅದು ಆ ಸಮಯದಲ್ಲಿ ಮಾಡ್ತೇವೆ.
ಏನು ವಿಚಾರ ಸರ್ ಚರ್ಚೆ?
ಹೈಕಮಾಂಡಿಗೆ ವಿರುದ್ಧವಾಗಲಿ ಅಥವಾ ಅವಕ್ಕೆ ಹೈಕಮಾಂಡಿಗೆ ಯಾವುದೇ ರೀತಿಯ ತೊಂದರೆ ಆಗದಾಗೆ ನಾವು ಮಾಡ್ತೇವೆ.
ಏನು ವಿಚಾರ ಚರ್ಚೆ ಸರ್ ಮೀಟಿಂಗಲ್ಲಿ?
ಅನೇಕ ಸಮಸ್ಯೆಗಳಿದ್ದಾವೆ, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂಥ ಅನೇಕ ಸಮಸ್ಯೆಗಳಿದ್ದಾವೆ, ಅವೆಲ್ಲ ಚರ್ಚೆ ಮಾಡ್ತೀವಿ.
ಅಂದ್ರೆ ಎಸ್ ಎಸ್ ಟಿ ಸಮಸ್ಯೆ ಈಗ ಬಿ ಸಿ.
ಇನ್ಕ್ಲೂಡಿಂಗ್ ಒಂದು ಇಂಟರ್ನಲ್ ರಿಸರ್ವೇಷನ್, ಈಗಾಗಲೇ ನಾಗಮೋಹನ್ ದಾಸ್ ಅವರಿಗೆ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದಾರೆ. ಎರಡನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಮಾನ್ಯ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಾತಾಡಿದರು, ರಾಜ್ಯಸಭೆಯಲ್ಲಿ ಮಾತಾಡಿದರು, ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕು ಅಂತೇಳಿ ಅನೇಕ ಶಾಸಕರು ಕೇಳ್ಕೊಂಡಿದ್ದಾರೆ, ಅದನ್ನು ಚರ್ಚೆ ಮಾಡ್ತೀವಿ.